ನಮ್ಮ ಶ್ರಾವಣಿಗ ಹದಿನೈದರ ಮಗ್ಗಿ ಕಲಿಬೇಕಂತ. ಆಕೆ ಕಲಿಬೇಕು ಕಲಿಬೇಕಂತ ಭಾಳ ಇಂಟ್ರೆಸ್ಟ್. ಅಂದ್ರೆ ಏನಪ್ಪ ಅಂತಂದ್ರೆ ಈಕಿ ಇನ್ನೊಬ್ಬ ತನುಶ್ರೀ ಅದಾಳಲ್ಲ, ಆಕಿಗಿಂತ ಮುಂದೆ ಹೋಗ್ಬೇಕಂತ ಆಕೆ ಭಾಳ ಎಫರ್ಟ್ ಹಾಕಾಕತ್ತಾಳ. ಆಕೆಗೆ ಹದಿನೈದರ ಮಗ್ಗಿ ಹಾಕೊಡ್ತೀನಿ. ಹದಿನಾಲ್ಕರ ಮಗ್ಗಿ ಹೇಳ್ತಾಳೆ ಎಲ್ಲ ಪರ್ಫೆಕ್ಟ್. ಆಕಿಗೆ ಫಸ್ಟ್ ಎಲ್ಲಿ ತನಕ ಬರ್ತಿದ್ದು ಶ್ರಾವಣಿ ಮಗ್ಗಿ? ಇಲ್ಲಿ ಬರಾಕತ್ ಮೇಲೆ ಬರಾಕತ್ತಿದ್ದಲ್ಲ ಟ್ಯೂಷನಿಗೆ ಅಷ್ಟೇ ಬರ್ತಿದ್ವು.
ಅವಾಗ ನಾಲ್ಕು
ಆಕೆ ಇಲ್ಲಿ ಬ ಟ್ಯೂಷನಿಗೆ ಬರ್ತಿದ್ಲ, ಆಕೆ ಬರೀ ನಾಲ್ಕರ ತನಕ ಅಷ್ಟೇ ಬರ್ತಿದ್ವು. ಈಗಲೇ ಹದಿನಾಲ್ಕರ ತನಕ ಮಗ್ಗಿ ಹೇಳ್ತಾಳೆ ನಮ್ಮ ಶ್ರಾವಣಿ. ಚಲೋ ಅಭ್ಯಾಸ ಮಾಡತ್ತಾಳ ಮತ್ತು ಹಂಗೆ ಲೆಕ್ಕನೂ ಮಾಡ್ತಾಳೆ. ಆಮೇಲೆ ಮತ್ತು ಏನೋ ಕೊಟ್ಟರು ಹೋಮ್ವರ್ಕ್ ಎಲ್ಲ ಚಂದಮ್ಗೆ ಮಾಡ್ತಾಳೆ. ಮತ್ತು ಒಂದೆರಡು ಐನೂರು ತನಕ ಕಲ್ತಾಳ. ಶಾಣೆ ಆಗತ್ತಾಳ ಹುಡುಗಿ, ಹೌದಿಲ್ಲ ಶ್ರಾವಣಿ?
ಹಾಂ.
ಹ್ಞೂ, ಗುಡ್ ಗರ್ಲ್ ಆಗ್ಯಾಳ. ಆಮೇಲೆ ಆಕಿಗೆ ಏನಪ್ಪ ಅಂತಂದ್ರೆ ಕಲಿಬೇಕಂತ ಭಾಳ ಇಂಟ್ರೆಸ್ಟ್ ಐತಿ, ನಾನು ಮುಂದೆ ಹೋಗ್ಬೇಕು, ನಾನು ಕಲಿಬೇಕು ಅಂತ. ಆಮೇಲೆ ಆಕಿ ಈಗ ಹದಿನೈದರ ಮಗ್ಗಿ ಹಾಕೊಡ್ತೀನಿ, ಆಕೆ ಕಲಿತಾಳಂತ. ಹಾಕಿ ಕಲಿತಿ ಹಾಕೊಡ್ಲಿ ಕೊಡು, ಬ್ಯಾರೆ ನೋಡ್ಸ್ಕೊಡ್ಲಾ? ಇದೆಂಥದ್ದು ಅದು ಬರೇ ಇದು ಆಗ್ತೈತಿ. ನಾಲ್ಕು ಲೈನಿಂದ ಅಲ್ಲ, ಒಂದು ಲೈನಿಂದ ಸಂಬಂಧ.
ಇಲ್ಲ.
ಇಲ್ಲೇ ಹಾಕೊಡ್ಲಿ, ನಡೀತೈತಿ ಇಲ್ಲಿ. ಹ್ಞೂ ನೋಡ್ರಿ, ಹದಿನೈದರ ಮಗ್ಗಿ ಹಾಕೊಡ್ತೀನಿ ಆಕಿಗೆ. ಇದೇನು ಗಾಳಿ ಗಾಳಿ ಭಾಳ ಐತಿ. ಶ್ರಾವಣಿ ಹೇಳ, ಹದಿನೈದು ಒಂದು ಹದಿನೈದು,
ಹದಿನೈದು ಒಂದು ಹದಿನೈದು,
ಹದಿನೈದು ಎರಡಲೆ ಮೂವತ್ತು,
ಹದಿನೈದು ಎರಡು ಮೂವತ್ತು,
ಹದಿನೈದು ಮೂರು ನಲವತ್ತೈದು,
ಹದಿನೈದು ಮೂರು ನಲ್ವತ್ತು,
ಹದಿನೈದು ನಾಲ್ಕಲ್ಲ ಅರವತ್ತು,
ಹದಿನೈದು ನಾಲ್ಕು ಅರವತ್ತು,
ಹದಿನೈದು ಐದು ಎಪ್ಪತ್ತೈದು,
ಹದಿನೈದು ಐದು ಎಪ್ಪತ್ತೈದು,
ಹದಿನೈದು ಆರು ತೊಂಬತ್ತು,
ಹದಿನೈದು ಆರು ಒಂಬತ್ತು,
ಹದಿನೈದು ಏಳು ನೂರ ಐದು,
ಹದಿನೈದು ಏಳು ನೂರ ಏಳು, ನೂರ ಐದು.
ನೂರ ಐದು, ಹದಿನೈದು ಎಂಟ್ಲು ಒಂದೂರ ಇಪ್ಪತ್ತು, ಹೌದಾ?
ಹಾಕ.
ಹದಿನೈದು ಒಂಬತ್ತಲೆ ಒಂದೂರ ಮೂವತ್ತೈದು, ಹೇಳು.
ಹದಿನೈದು ಒಂಬತ್ತು ನೂರ ಮೂವತ್ತೈದು.
ಹದಿನೈದು ಹತ್ತು ಒಂದೂರ ಐವತ್ತು. ಇದನ್ನೇನು ಮಾಡ್ಬೇಕು ಹೇಳು ನೀನು? ಈಗ ಫೈವ್ ಟೈಮ್ಸ್ ಬರೀಬೇಕು ಶ್ರಾವಣಿ.
ಹಾಂ.
ಹಾಂ, ಫೈವ್ ಟೈಮ್ಸ್ ಬರೆದು ಇದನ್ನು ಕಲಿಬೇಕು.
ಹಾಂ.
ಹದಿನೈದರ ಮಗ್ಗಿ ಈಸಿ ಐತಿ ಆತಾ. ಆಮೇಲೆ ನಿಂಗೆ ಕರೆಕ್ಟ್ ಬರ್ತಾ ಮಗ್ಗಿ ಎಲ್ಲ, ಯಾವ ತಪ್ಪಂಗಿಲ್ಲ, ಮರ್ತೋಗಿ ಏನ?
ಬರ್ತಾವ.
ಹಾಂ, ಸಂಡೇ ಮಂಡೇ ಎಲ್ಲಿ ತನಕ ಬರ್ತಮ್ಮ ನೋಡೋಣ. Sunday Monday Tuesday Wednesday Thursday, okay correct ಬರ್ದಿ. ಫ್ರೈಡೇ ಹಾಕೊಡ್ಲಿ. F R I D A Y Friday.
F R I D A Y Friday.
F R I D A Y ಇಲ್ಲಿ ತನಕ ಬರೀಬೇಕು.
F R I D A Y. ಹಾಂ.
ಫ್ರೈಡೆ ಅಂದರೆ ಏನು?
ಫ್ರೈಡೆ ಅಂದ್ರೆ ಶುಕ್ರವಾರ.
ಹಾಂ, ಇವತ್ತು ಯಾವ ವಾರ?
ಇವತ್ತ ಶು ಏ ಗುರುವಾರ.
ಅದಕ್ಕೇನಂತಾರ?
ಅದಕ್ಕೆ ಥರ್ಸ್ಡೇ.
ಹಾಂ, ಗುಡ್.
ಅನ್ಕೋತ ಬರೀಬೇಕು ಶ್ರಾವಣಿ. ಹಾ, ನೀನು ಅಷ್ಟ ತನುಶ್ರೀ ಆತ. ನಿಂಗೆ ಎಷ್ಟು ಸಿಕ್ಕುವಪ್ಪ ವರ್ಡ್ಸ್?
ಇಷ್ಟೆಲ್ಲ ಸಿಕ್ತು.
ಸಿಕ್ಕುವ?
ಹಾಂ,
ಯಾವಾಗ ಕಲಿತಿ ಮತ್ತೆ ಇವನ್ನೆಲ್ಲ?
ಕಲಿತೇನೆ.
ಹ್ಞೂ, ಕಲಿಬೇಕು.
ಹಾಂ, ಐದೈದು ಐದೈದು ಬೈಪಾಟ್ ಮಾಡಿ ನಡೀತೈತಕ್ಕ.
ನೀ ಎಷ್ಟರ ಮಾಡು, ಒಟ್ಟು ಕಲಿ ಪರ್ಫೆಕ್ಟಾಗಿ. ಮನ್ಯಾಗ ಯಾಕೆ ಐದೈದು ಹತ್ತತ್ತು ಮಾಡಲ್ಲ?
ಹಾಂ
ಮನ್ಯಾಗ ಇರ್ತಿ, ನೀನು ಎಲ್ಲಿಗೆ ಹೋಗುದಿಲ್ಲಲ್ಲೋ. ಹಾಂ, ಆರಾಮ್ ಮನ್ಯಾಗ ಇರ್ತಿ, ಮನ್ಯಾಗ ಅಭ್ಯಾಸ ಆರಾಮ್ ಮಾಡ್ಬೋದು.
ಹಾಂ
ಹ್ಞೂ,
ಹಾಂ.
ನಿಂದು ಬುಕ್ ಸಿಗ್ಲಿಲ್ಲ ಇಂಗ್ಲೀಷ್?
ಅವ್ರಿಗೆ ಒಬ್ಬ ಟೀಚರ್ ಕೇಳಿನಿ ಅಕ್ಕ, ಅವ್ರ ಫೋನ್ ಹಚ್ಚಿ ಕೇಳಿನ, ಅವ್ರು ಕೇಳ್ತೇವೆ ಅಂದಿರಕ್ಕ ಕೇಳಿರ.
ಹ್ಞೂ ಹ್ಞೂ
ಅವ್ರ ಸಾಲಿ ಕೊಟ್ಟಾರಂತಕ್ಕ ಈಗ.
ಹೌದಾ?
ಹಾಂ, ಸಾಲಿ ಚಾಲು ಆದ್ಮೇಲೆ ಕೊಡ್ತಾರಂತಕ್ಕ.
ಹ್ಞೂ
ಹೊಸ ಪುಸ್ತಕ ಬರೋ ಮಟ್ಟ ಹಳೆ ಕೊಡ್ತಾರಕ್ಕ.
ಹ್ಞೂ
ಅವು ಹಳೆ ಇಸ್ಕೊಂಡು ಹೊಸ ಕೊಡ್ತಾರಕ್ಕ.
ಹ್ಞೂ ಹ್ಞೂ ಇಸ್ಕೋ ಒಟ್ಟು ನೋಡ ಅಲ್ಲಿ ತನ ಇಲ್ಲ ಇದನ್ನ ಅಭ್ಯಾಸ ಮಾಡಂತೆ ಅಂತ.
ಹಾಂ ಹಾಂ
ಎಲ್ಲ ಇಂಗ್ಲೀಷು ಒಂದ, ನಿಂಗೆ ಓದೋಕ್ಕೆಲ್ಲ ಕರೆಕ್ಟಾಗಿ ಬರ್ಬೇಕು.
ಹಾಂ
ನಾ ಹೆಂಗೆ ಹೆಂಗೆ ಕಲ್ಸಾತ ನೋಡಿ, ನೀನು ಹಂಗೆ ಕಲಿಬೇಕು. ಹಾಂ, ಆತು.
ಹಾಂ.
ಹ್ಞೂ, ಬಾಯ್ ಎಲ್ಲರಿಗೂ,
ಬಾಯ್.
ಬಾಯ್.